ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬ ಸಮುದಾಯವನ್ನು ST ನಾಯಕ ಸಮುದಾಯಕ್ಕೆ ಸೇರಿಸುವ ಪ್ರಸ್ತಾವನೆಯನ್ನು ವಿರೋಧಿಸಿ ಇಂದು ಪ್ರವಾಸಿ ಮಂದಿರದಲ್ಲಿ ನಾಯಕ ಸಮುದಾಯದ ಮುಖಂಡರು ಸಭೆ ಸೇರಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕುರಿತು ಮಾತನಾಡಿದರು.
ಈಗ ನಮಗೆ ಕೆಲವು ದೊಡ್ಡ ದೊಡ್ಡ ಮಟ್ಟಕ್ಕೆ ಬಂದಿರೋದು ಮಾಹಿತಿಗಳು. ರಾಜ್ಯ ಮಟ್ಟಕ್ಕೆ ಇವಾಗ ಏನು ಇವತ್ತು ಸಿದ್ದರಾಮಯ್ಯನವರು ಈ ವಾಲ್ಮೀಕಿ ಜಯಂತಿ 7ನೇ ತಾರೀಕು ಮುಗಿಸ್ಕೊಂಡು ಅನೌನ್ಸ್ ಮಾಡ್ಬೇಕಂತ ಅವರು ಒಂದು ಮಾತುಕತೆ ನಡೀತಾ ಐತೆ. ಬಟ್ ನಮ್ಮಲ್ಲಿರೋಂಥ ಪ್ರಾಬಲ್ಯ ಲೀಡರ್ಗಳು ಸತೀಶ್ ಜಾರಕಿಹೊಳಿ ಇವತ್ತು ಏನು ನಮ್ಮ 15 ಜನ ಶಾಸಕರುಗಳು, 2 MPಗಳು, ಇವರೆಲ್ಲ ಸೇರಿ ನಮ್ಮ ಏನು ರಾಜನಹಳ್ಳಿ ಇದಕ್ಕೆ ಹೋಗಿ ಯಾವ ತರ ತೀರ್ಮಾನ ತಗೊಬೇಕು ಈ ವಿಚಾರವಾಗಿ ಅಂತೇಳಿ ಇದನ್ನು ಸಮೇತ ಚರ್ಚೆ ನಡೀತಾ ಇದೆ.
ನಾಯಕ ಸಮುದಾಯವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ. ಕುರುಬ ಸಮುದಾಯವು ST ನಾಯಕ ಸಮುದಾಯಕ್ಕೆ ಸೇರಿಸುವುದು ಈ ಕೂಡಲೇ ಕೈಬಿಡಬೇಕು, ಇಲ್ಲದಿದ್ದರೆ ರಾಜ್ಯದಾದ್ಯಂತ ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಇದನ್ನೆಲ್ಲ ನೀವು ಆಲಿಸ್ರಿ.
ಈ ಸಂದರ್ಭದಲ್ಲಿ ವಾಲ್ಮೀಕಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರಾದ P Thippeswamy, PT, doctor ST Lokesh, TJ Thippeswamy, ನಗರಸಭಾ ಸದಸ್ಯರಾದ ಶ್ರೀನಿವಾಸ್, TJ Venkatesh, Swapna Thippeswamy, Rudresh ಹಾಗೂ ನಾಯಕ ಸಮುದಾಯದ ಎಲ್ಲ ಮುಖಂಡರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದರು.
ಫಸ್ಟ್ ಆಫ್ ಆಲ್ 15 ಜನ MLAಗಳು, ಆಮೇಲೆ 15 ಜನ ಬಿಟ್ಟು ಇನ್ನ ಏನ್ ಶಾಸಕರು ನಮ್ಮ ಸಮಾಜದಲ್ಲಿ ಆಗಿರಂತ ಎಲ್ಲಾ ವ್ಯಕ್ತಿಗಳು, MLCಗಳು, ಇವರೆಲ್ಲ ಹೋಗಿ ಇವತ್ತು ಏನು ಮಠದಲ್ಲೇ ಮಾಡ್ತಾರೋ ಇಲ್ಲ Bengaluru ಒಂದು ಯಾವ್ದೋ ಒಂದು ಜಾಗದಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ಇರ್ಲಿ. ಇವತ್ತು ನಾಳೆ ಈ 3 ದಿವಸದೊಳಗಡೆ ಮುಗಿಸ್ತಾರೆ ಆ ಮೀಟಿಂಗ್ ನ. ಆ ಮೀಟಿಂಗ್ ಮುಗಿಸಿ ತಿರ್ಗಾ ಮತ್ತೆ ನಮ್ಮ ಸಮಾಜದ ಒಬ್ಬ ಸ್ವಾಮೀಜಿಗಳು ಒಂದು ಕರೆ ಕೊಡ್ತಾರೆ. ಏನು ದೊಡ್ಡ ಮಟ್ಟದಲ್ಲಿ ಬೃಹತ್ ಟೋಟಲ್ ಇಡೀ ರಾಜ್ಯನೇ ಮಾಡ್ಬೇಕಂತ ಒಂದು ಡೇಟ್ ಕೊಡ್ತಾರೆ. ಅದು ಕೂಡ ಚಾನ್ಸಸ್ ಐತೆ. ಇದನ್ನೆಲ್ಲ ನಾವು ಅವ್ರು ಏನೇ ಹೇಳಿ ಅದನ್ನ ನಾವು ಪಾಲಿಸ್ಬೇಕು, ಪಾಲಿಸನ್ರಿ. ಆದ್ರೆ ನಾವು ನಮ್ಮ ರಾಜ್ಯದ ಒಂದು ಎಷ್ಟು ರಿಸರ್ವೇಶನ್ ಇದೆ, ಅರ್ಥ ಆಯ್ತಾ? ಇಂಥ ಕಾನ್ಸ್ಟಿಟ್ಯೂನ್ಸಿಗಳು 15 ಇದಾವೆ, MP constituency 2 ಇದಾವೆ. ಇಲ್ಲೆಲ್ಲ ಮಾಡ್ಬೇಕು ಅಂತ ಅಲ್ಲೆಲ್ಲ ಲೀಡರ್ಗಳು ತೀರ್ಮಾನ ಮಾಡ್ತಾ ಇದ್ದಾರೆ, ಹಂತತ್ವ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನಾವು ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಮಾಡ್ಬೇಕಂತ ನಾವು ಜಸ್ಟ್ 4 ಡೇಸ್ ಬ್ಯಾಕ್ ಮಾತಾಡಿದ್ವಿ. ಇಲ್ಲಿ ಕೆಲವರು ಒಂದು 25 ಜನ ಸೇರಿ ಮಾತಾಡಿದ್ವಿ. ನಾವೇ 25 ಜನ ಮಾತಾಡಿದ್ ಸರಿಯಲ್ಲ. ಇಡೀ ಸಮಾಜದ ಮುಖಂಡರು ಯಾವುದೇ ಪಕ್ಷ ಆಗಿರ್ಬೋದು, ಪಕ್ಷಾತೀತವಾಗಿ ಕರೆದು ಬಿಟ್ಟು ಗುರುವಾರ ಫೈನಲ್ ಮಾಡೋಣ ಅಂತೇಳಿ ಅವತ್ತು ಚರ್ಚೆ ಆಯ್ತು. ಇವತ್ತು ಪ್ರತಿಯೊಬ್ಬ ನಮ್ಮ ಸಮಾಜ ಲೀಡರ್ಗಳಿಗೂ ಇವತ್ತು ನಮ್ಮ ವೆಂಕಟೇಶ್ ಅವರು ಗಮನಕ್ಕೆ ತಂದಿದ್ದಾರೆ. ಅವ್ರದ್ದೇನು ಕೆಲವು ಕಾರಣಗಳಿಂದ ಬಂದಿರಲ್ಲ. ಇವತ್ತು ಈಗ ಸಾಹೇಬರು MLA ಸಾಹೇಬ್ರಿಗೂ ಫೋನ್ ಮಾಡಿದಾರೆ, ಅವ್ರದ್ದು ಏನೋ ಕೆಲಸ ಕಾರ್ಯಗಳು, ಅವ್ರು ಪಾಪ ಸಮಾಜದ ದೃಷ್ಟಿಯಿಂದ ಅವ್ರು ಮಾತಾಡಿದ್ರಂತೆ. ನೀವೇನ್ ಮಾತಾಡಿ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನು ಬದ್ಧ. ಸ್ಥಳೀಯ ಶಾಸಕರ ಮಾತಿದ್ದು. ಆಮೇಲೆ KT Kumaraswamy, Ramdas ಅಣ್ಣ ಆಗಿರ್ಬೋದು, ಎಲ್ಲರಿಗೂ ಇವತ್ತು ಗಮನಕ್ಕೆ ತಂದಿದ್ದೀವಿ. ಅವ್ರು ಇವತ್ತು ಒಂದು ಜಿಲ್ಲಾ ಮೀಟಿಂಗ್, ರಾಜ್ಯದ ಒಬ್ಬ ಲೀಡರ್ ಬಂದಾರೆ ಎಲ್ಲಿ ದುರ್ಗದಲ್ಲಿ, ಅದು ಮೀಟಿಂಗ್ ನಡೀತೈತೆ. ಅವರು ಇಲ್ಲಿ ಬರಲ್ಲ ಅಂತ ಕಾರಣ ಅದೊಂದೇ. ಅವ್ರು ಫೋನ್ ಮಾಡಿ ಹೇಳಿದ್ರು, ಅಣ್ಣ ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡ್ರಿ, ನೀವೇನ್ ತೀರ್ಮಾನ ಮಾಡೋದು ಆಲ್ರೆಡಿ ಅವರು ತೀರ್ಮಾನ ಕೊಟ್ಟಿದ್ದಾರೆ. ಹಂಗಾಗಿ ನೀವು ಯಾರು ಕನ್ಫ್ಯೂಸ್ ಆಗೋದು ಬೇಡ. ಈಗ ರಾಜಣ್ಣವ್ರು ಒಂದು ಮಾತಂದ್ರು, ಏನ್ರಿ ಇಂತಿಂತ ಗಣ್ಯರು ಇಂತಿಂತರೆಲ್ಲ ಪ್ರಮುಖರು ಗೆದ್ದಿರೋರು, ಈ ನಾಯಕರು ಸಮರ್ಥ ಆಗಿರೋರು ಬಂದಿಲ್ಲ ಅನ್ನೋದು ನಾವು ಕನ್ಫ್ಯೂಸ್ ಆಗೋದು ಬೇಡ. ಅವ್ರವ್ರು ಯಾವ್ದೋ ಒಂದು ಕೆಲಸ ಕಾರ್ಯಗಳಿಗೆ ಒತ್ತಡ ಇದ್ದು ಬಂದಿಲ್ಲ, ಅದು ನಾವು ತಿಳ್ಕೊಳ್ಳೋದು ಬೇಡ.
ಈಗ 3 ಅಥವಾ 4ನೇ ತಾರೀಕು ಮಾಡಿದ್ರೆ ಸೂಕ್ತ ಅಂತಂದೇಳಿ ನಮ್ಮ ಅಭಿಪ್ರಾಯ. ಆಮೇಲೆ ಈಗ ಏನು ಒಂದೊಂದು ಕಾಲೇಜಿನಲ್ಲಿ ಕೆಲವು ನಮ್ಮ ವೆಂಕಟೇಶ ಮತ್ತು ಮಿತ್ರರು ಈಗ ಈ ಒಂದು ಹೋರಾಟಕ್ಕೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗ ಅವರಿಗೆ ನಾವು ಸಹಕಾರ ಮಾಡಬೇಕು. ಈಗ ಸಹಕಾರ ಮಾಡ್ಬೇಕಂದ್ರೆ ಪಾಪ ಅವರು ತನ್ನ ಮನೆಯಿಂದ ತಂದು ಏನ್ ಮಾಡೋಕ್ಕಾಗಲ್ಲ, ಇದು ಒಂದು ಜನಾಂಗದ್ದು. ಅದಕ್ಕಾಗಿ ನಾವು ಈಗ ಅವರು ಸಂಘಟನೆ ಮಾಡ್ತಾರೆ. ಅವರು ನಾವೆಲ್ಲ ಏನ್ ಮುಖಂಡರು ಇದೀವಿ, ನಮ್ಮಲ್ಲಿ ಸಬಲೀಕರಣರು ಇದ್ದಾರೆ, ಆರ್ಥಿಕವಾಗಿ ಸಬಲೀಕರಣರು ಇದ್ದಾರೆ. ಈಗ ನಾವು ಒತ್ತಾಯ ಮಾಡೋದು ಬೇಡ. ಅವರವರ ಇಂದ ಅವರು ಅವ್ರು ನಾವು ಕೇಳ್ಕೊಂಬನ, ಎಲ್ಲಾನು ಕೇಳೋಣ. ಅವ್ರು ವೈಯಕ್ತಿಕವಾಗಿ ಎಷ್ಟೆಷ್ಟು ಕೊಡ್ತಾರೆ ಅದನ್ನ ಕ್ರೋಢೀಕರಿಸೋಣ. ಕ್ರೋಢೀಕರಿಸಿ ಈಗ ಅವರೇ ಸ್ವಯಂ ಆಸಕ್ತಿಯಿಂದ ಎಲ್ಲ ಬಂದಿದ್ದಾರೆ. ಇವಾಗ ಏನು ಈಗ 1ನೇ ತಾರೀಕು 2ನೇ ತಾರೀಕು ರಜೆ ಇದೆ, ಅದರಿಂದ ಅದ್ರ ಒಳಗೆ ಮಾಡಬೇಕು. ಮಾಡ್ಬೇಕಂದ್ರೆ 30ನೇ ತಾರೀಕಿಗೆ ಅರ್ಲಿ ಆಗುತ್ತೆ, ಅಂದ್ರೆ ನಾವು ಅರ್ಲಿ ಆಗುತ್ತೆ. ಆದ್ರಿಂದ 1, 2 ಆದ್ಮೇಲೆ ಈಗ ನಮ್ಮ ಸ್ನೇಹಿತರು ನಮ್ಮ ಮುಖಂಡರೆಲ್ಲ ಹೇಳಿದ್ದಾರೆ, ಈಗ 3 ಅಥವಾ 4ನೇ ತಾರೀಕು ಮಾಡಿದ್ರೆ ಸೂಕ್ತ ಅಂತಂದೇಳಿ ನಮ್ಮ ಅಭಿಪ್ರಾಯ. ಆಮೇಲೆ ಈ ಏನು ಒಂದೊಂದು ಕಾಲೇಜಿನಲ್ಲಿ ಕೆಲವು.